ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ, ಅಂದರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಬಗ್ಗೆ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸದನದಲ್ಲಿ ಏನಂತ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ gruhalakshmiyojane ಬಹಳ ಒಂದು ಭಾಳಷ್ಟು ಗೊಂದಲಗಳ ನಡುವೆ ಹಣ ಬರುತ್ತೆ ಬರ್ತಿಲ್ಲ, ಮಹಿಳೆಯರು ಸಹ ಇಡೀ ಶಾಪ ಆಗ್ತಾಯಿದ್ರು, ಸರ್ಕಾರ ಹತ್ರ ಹಣ ಇಲ್ಲ, ಈ ರೀತಿಯಾಗಿ ಹಲವಾರು ಗೊಂದಲಗಳ ನಡುವೆ ನಿನ್ನೆ ಟಿ ವಿ ಮಾಧ್ಯಮದಲ್ಲಿ ಮಾತಾಡಿದರು. ಟಿ ವಿ ಮಾಧ್ಯಮದವ್ರ ಮುಂದೆನೇ ಹೇಳಿದರು. ಏನು ಹೇಳಿದರು ಅಂದರೆ, ಇಲ್ಲ ನಾವು ಖಂಡಿತವಾಗೂ ಹಣನ ಜಮಾ ಮಾಡೇ ಮಾಡ್ತೀವಿ, ಡಿ ಬಿ ಟಿ ಹಣನ ನಾವು ಆಲ್ರೆಡಿ ಪುಷ್ ಮಾಡಿದ್ದೀವಿ, ಇನ್ನು ಕೆಲವೇ ದಿನಗಳಲ್ಲಿ ಹಣ ಬರುತ್ತೆ, ನಾವು ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆನ ಸ್ಟಾಪ್ ಮಾಡಲ್ಲ ಅಂತ ನಿನ್ನೆ ಟಿ ವಿ ಮಾಧ್ಯಮದಲ್ಲಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಅದೇ ರೀತಿಯಾಗಿ ಟೆಕ್ನಿಕಲ್ ಎರರ್ ಇದೆ ಅನ್ನೋ ಒಂದು ಕಾರಣನ ಕೊಟ್ಟಿದ್ದರು ನಿನ್ನೆ. ಯಾಕೆ ಡಿಲೇ ಆಗ್ತಿದೆ ಅನ್ನೋದಕ್ಕೆ ಟೆಕ್ನಿಕಲ್ ಎರರಿಂದ ಹಣ ಬರ್ತಾ ಇಲ್ಲ ಅನ್ನೋ ಒಂದು ಕಾರಣನ ಕೊಟ್ಟಿದ್ದರು. ಇವತ್ತು ಸಹ ಸದನದಲ್ಲಿ ಬಿ ಜೆ ಪಿಯ ಒಂದು ಶ ಸಚಿವರಾಗಿರ್ಬೋದು ಅವರು ಕೇಳಿದಂಥ ಪ್ರಶ್ನೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಂತ ಉತ್ತರ ಕೊಟ್ಟಿದ್ದಾರೆ ಅಂದರೆ, ನಾವು ಈ ತಿಂಗಳ ಎಂಟನೇ ತಾರೀಕಿಂದನೇ ಡಿ ಬಿ ಟಿ ಪುಷ್ ಮಾಡಿದ್ದೀವಿ. ಏನಾಗ್ತಿದೆ ಅಂದರೆ ಅಲ್ಪಸಂಖ್ಯಾತ ಲಿಂಗ್ ಅಂದರೆ ಟ್ರಾನ್ಸ್ಜೆಂಡರ್ಸ್ ಇರ್ತಾರಲ್ಲ, ಅವರಿಗೂ ಸಹ ನಾವು ಈ ಹಣನ ತಲುಪಿಸ್ಬೇಕು, ಅಂದರೆ ಜಮಾ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಡಿಲೇ ಆಗ್ತಾಯಿದೆ. ಮತ್ತು ಕೆಲವೊಂದು ಟೆಕ್ನಿಕಲ್ ಎರರಿಂದನೂ ಹಣ ಜಮಾ ಆಗ್ತಾ ಇರೋದು ಸ್ವಲ್ಪ ಡಿಲೇ ಆಗ್ತಾಯಿದೆ ಅನ್ನೋದನ್ನು ಅವರು ಇವಾಗ ತಿಳಿಸ್ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಒಂದು ಚಾಲನೆಯನ್ನು ಕೊಟ್ಟಿದ್ದಾರಂತೆ. ಈ ರೀತಿಯ ಒಂದು ಅಲ್ಪಸಂಖ್ಯಾತ ಲಿಂಗ ಜನರು ಇರ್ತಾರಲ್ಲ, ಅಂದರೆ ಟ್ರಾನ್ಸ್ಜೆಂಡರ್ಸ್ ಯಾರ್ಯಾರು ಇರ್ತಾರೆ ಅವರಿಗೂ ಸಹ ಈ ಒಂದು ಯೋಜನೆಯ ಒಂದು ಅನುಕೂಲ ಆಗಬೇಕು ಅನ್ನೋ ಒಂದು ಕಾರಣದಿಂದ ಒಂದು ಹೊಸ ಚಾಲನೆಯನ್ನು ಬಿಟ್ಟಿದ್ದಾರೆ. ಸೊ ಆದ ಕಾರಣ ಅವ್ರಿಗೂ ಸೇರಿಸಿ ಹಣವನ್ನು ನಾವು ರಿಲೀಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾಯಿದೆ ಅಂತ ಸದನದಲ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದು ಮಾಧ್ಯಮದಲ್ಲೂ ಸಹ ಬಂದಿದೆ, ನೀವು ನೀವು ಸಹ ಟಿ ವಿ ಮಾಧ್ಯಮದಲ್ಲಿ ಬೇಕಾದ್ರೆ ನೋಡಿ ತಿಳ್ಕೊಬೋದು. ನಾನು ನಿಮಗೆ ಟಿ ವಿಲಿ ನೋಡಿನೇ ಇದನ್ನು ಇದನ್ನು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ. ಆದರೆ ಬಿ ಜೆ ಪಿ ಶಾಸಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಇವ್ರ ಹತ್ರ ಹಣ ಇಲ್ಲ, ಸರ್ಕಾರದ ಬಳಿ ಹಣ ಇಲ್ಲ, ಈ ರೀತಿಯಾಗಿ ಸುಮ್ಮನೆ ಟೆಕ್ನಿಕಲ್ ಎರರು ಅದು ಇದು ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಬಿ ಜೆ ಪಿ ಶಾಸಕರು ತುಂಬಾ ತೀವ್ರ ಪ್ರತಿರೋಧ ವಿರೋಧ ಮಾಡ್ತಿದ್ದಾರೆ. ಹಾಗೇನೇ ಸಹ ಈ ಜನಗಳು, ಮಹಿಳೆಯರು ಸಹ ಇವಾಗ ಒಂದು ಇಡೀ ಶಾಪ ಕೂಡ ಹಾಕ್ತಿದ್ದಾರೆ. ಟಿ ವಿ ಮಾಧ್ಯಮದಲ್ಲೇ ತೋರಿಸಿದ್ದಾರೆ. ಪ್ರತಿಯೊಂದು ಮಹಿಳೆಯರ ಬಗ್ಗೆನೂ ಅವರು ಕೆಲವೊಂದು ಮಹಿಳೆಯರ ಬಗ್ಗೆ ಮಾತಾಡಿದಾಗ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಮೂರು ತಿಂಗಳಿಂದ ನಮ್ಗೆ ಹಣ ಬರ್ತಾ ಇಲ್ಲ, ನಾವೇನೋ ಒಂದು ಟ್ಯಾಬ್ಲೆಟ್ಸ್ಗೆ ಇಲ್ಲ ಮಕ್ಕಳು ಫೀಸ್ಗೆ ಮನೆ ಖರ್ಚಿಗಂತ ಯೂಸ್ ಮಾಡ್ತಾಯಿದ್ವಿ, ನಾವು ತುಂಬಾ ಕಾಯ್ತಾ ಇದ್ದೀವಿ ಯಾವಾಗ ಬರುತ್ತೆ ಅಂತ, ಸರ್ಕಾರದವರು ಹಣನ ಹಾಕ್ತಾ ಇಲ್ಲ ಅನ್ನೋದನ್ನು ಅವರು ತುಂಬ ಒಂದು ಬೇಜಾರನ್ನು ವ್ಯಕ್ತಪಡಿಸಿದ್ದಾರೆ. ಇದು ಎಲ್ಲ ಕಾರಣಗಳಿಂದ ಇವಾಗ ಸರ್ಕಾರದವರು ಸಹ ಇದ್ರ ಬಗ್ಗೆ ಇವತ್ತು ಸದನದಲ್ಲಿ ಉತ್ತರನ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ಅವರೇ ಉತ್ತರನ ಕೊಟ್ಟಿದ್ದಾರೆ.
ಇನ್ನೊಂದು ಏಳೆಂಟು ದಿವಸದಲ್ಲಿ, ಅಂದರೆ ಮುಂದಿನ ತಿಂಗಳು ಹ ಪೆಂಡಿಂಗ್ ಹಣ ಆಗಿರ್ಬೋದು, ಎಲ್ಲ ಹಣ ರಿಲೀಸ್ ಆಗುತ್ತೆ ಅನ್ನೋ ಒಂದು ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ಇದು ಗೃಹಲಕ್ಷ್ಮಿಯವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮಂತಲ್ಲಿ ಯಾವುದೇ ಒಂದು ಪೆಂಡಿಂಗ್ ಹಣ ಜೊತೆಗೆ ಎಲ್ಲ ಹಣ ಸಹ ಬರುತ್ತೆ. ಮತ್ತು ಯಾರು ಪ್ಯಾಸೆಂಜರ್ಸ್ ಯಾರಿರ್ತಾರೆ ಅವರು ಅವರು ಸಹ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಿ, ಅಂದರೆ ಅವರು ಈ ರೀತಿಯ ಒಂದು ವರ್ಗಕ್ಕೆ ಸೇರಿದ್ದೀವಿ ಅನ್ನೋದು ಒಂದು ಪ್ರಮಾಣ ಪತ್ರವನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸೇ ತೋರಿಸಿ ನಂತರ ಅಪ್ಲಿಕೇಶನ್ನ ಹಾಕಿ ಈ ರೀತಿಯ ಒಂದು ಈ ಹಣವನ್ನು ಸಹ ಅವರು ಸಹ ಪಡ್ಕೋಬೋದಾಗಿದೆ. ಮತ್ತು ನಲವತ್ತು ಲಕ್ಷ ಕಾರ್ಡ್ಗಳು ಅಂದರೆ ರೇಷನ್ ಕಾರ್ಡು ರದ್ದಾಗಿರೋದ್ರಿಂದ ಈ ಸಲ ತುಂಬ ಜನಕ್ಕೆ gruhalakshmiyojane ಹಣ ಕಟ್ಟಾಗ್ಬೋದು, ಕ್ಯಾನ್ಸಲ್ ಆಗ್ಬೋದು. ಸೊ ಆಮೇಲೆ ಇನ್ನೂ ಸ್ವಲ್ಪ ಜನಕ್ಕೆ ಜಿ ಎಸ್ ಟಿ ಕಟ್ತಾ ಇರೋರಿಗೆ ಇಲ್ಲ ಟ್ಯಾಕ್ಸ್ ಪೇಯರ್ಸ್ಗೆ ಅವ್ರಿಗೂ ಹಣ ಬರ್ದೇ ಇರ್ಬೋದು. ಅವರು ತಮ್ಮ ತಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಅಂದರೆ ರೇಷನ್ ಕಾರ್ಡ್ ಸ್ಟೇಟಸ್ನ ಅವ್ರಿಗೆ ಆ್ಯಕ್ಟಿವಲ್ಲಿ ಇದೆಯಾ ಇಲ್ಲ ಕ್ಯಾನ್ಸಲ್ ಆಗಿದೆಯಾ ಅನ್ನೋದನ್ನು ಚೆಕ್ ಮಾಡಿಕೊಂಡು ಇದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ನಾನು ಹಳೆ ವಿಡಿಯೋದಲ್ಲಿ ಸಹ ಚೆಕ್ ತೋರಿಸಿದ್ದೀನಿ ಯಾವ ರೀತಿ ಈ ಥರ ರೇಷನ್ ಕಾರ್ಡು ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಳೋದು ಅಂತ. ನೀವು ಹಳೆ ವಿಡಿಯೋನ ಹೋಗಿ ನೀವು ಚೆಕ್ ಮಾಡ್ಕೋಬೋದು, ಹೇಗೆ ಆನ್ಲೈನು ಆನ್ಲೈನಲ್ಲಿ ರೇಷನ್ ಕಾರ್ಡು ಆ್ಯಕ್ಟಿವಲ್ಲಿ ಇದೆಯಾ ಇಲ್ಲ ಕ್ಯಾನ್ಸಲ್ ಆಗಿದೆಯಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದೇನು ಅಂದರೆ ಜಿ ಎಸ್ ಟಿ ಪೇ ಯಾರು ಮಾಡ್ತಿದ್ದಾರೆ ಮತ್ತು ಟ್ಯಾಕ್ಸ್ ಅವ್ರಿಗೂ ಕಟ್ಟಾಗುತ್ತಲ್ಲ, ಅಂದರೆ gruhalakshmiyojane ಹಣ ಈಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಅಂದರೆ ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತೆ. ಅವರು ಏನು ಮಾಡಬೇಕು ಅಂದರೆ ಒಂದು ಪತ್ರ, ದೃಢೀಕರಣ ಪತ್ರವನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸೇರಿಸ್ಬೇಕಾಗುತ್ತೆ. ಅಂದರೆ ನಾವು ಯಾವುದೇ ಒಂದು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಯಾವುದೇ ಒಂದು ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ ಅನ್ನೋದನ್ನು ಒಂದು ಪತ್ರದ ಮೂಲಕ ಅದನ್ನು ಬರೆದು ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಅದನ್ನು ಸೇರಿಸೋದ್ರಿಂದ ನಿಮಗೂ ಸಹ ಏನಿವಾಗ ಸ್ಟೇಟಸ್ ತೋರಿಸ್ತದೆ, ಇವಾಗ ಕ್ಯಾನ್ಸಲ್ ಆಗಿದೆ ಅಂತ, ಅದು ಸಹ ಆ್ಯಕ್ಟಿವ್ ಆಗಿ ನಿಮಗೂ ನೆಕ್ಸ್ಟ್ ಮಂತಿಂದ ಹಣ ಬರುತ್ತೆ. ಸೊ ಈ ಎಲ್ಲ ಕೆಲಸಗಳನ್ನು ನೀವು ಖಂಡಿತವಾಗಿ ಮಾಡಲೇಬೇಕಾಗುತ್ತೆ. ಹಣ ಬರಬೇಕು ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಚೆಕ್ ಮಾಡ್ಕೊಳ್ಳೋದಾಗಿರ್ಬೋದು, gruhalaxmi ಹಣ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋದು ಆಗಿರ್ಬೋದು, ಅಪ್ಲಿಕೇಶನ್ ಏನಾಗಿದೆ ಅಂತ, ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡಿ ಮತ್ತು ಏಳೆಂಟು ದಿವಸ ಕಾಯೋದ್ರಿಂದ ನಿಮಗೆ ಖಂಡಿತವಾಗೂ ಹಣ ಬಂದೇ ಬರುತ್ತೆ. ಇದಾಗಿತ್ತು gruhalaxmi ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಗೌರ್ಮೆಂಟ್ ಸ್ಕೀಮ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ಫುಲ್ ಅನಿಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.